ಕರ್ನಾಟಕದ ಅಲ್ಲಿ ಅಷ್ಟೇ ಅಲ್ಲ ಸರ್, ಇಡೀ ಭಾರತದ ಪ್ರತಿ ರಾಜ್ಯದಿಂದನೂ ಎಲ್ಲ ಜನ ಬಂದಿದ್ರು.
ಎಲ್ಲ ಬಂದಿರಿ.
ಒಂದು ಜಿಲ್ಲೆಯಿಂದ ಇಬ್ರು ಮೂರು ಮಂದಿ ಅಂದ್ರೆ ಒಂದು ರಾಜ್ಯದಿಂದ ಒಂದು 60ರಿಂದ 100 ಮಂದಿ ಎಲ್ಲಾ ರಾಜ್ಯದಿಂದ ಬಂದಿದ್ರು ಸರ್.
ಸುಮ್ಮ ಅಂದಾಜು ನಿಮ್ಮ ಎಲ್ಲ ರಾಜ್ಯ ಟೋಟಲಿ 60ರಿಂದ 100 ಮಂದಿ ಆಗ್ತಿದ್ರಿ ಸರ್?
ಇಲ್ಲ ಸರ್, ಒಂದು ರಾಜ್ಯದಿಂದ 60ರಿಂದ 100 ಮಂದಿ ರೀ.
ಒಂದು ರಾಜ್ಯದಿಂದ 60ರಿಂದ 100 ಮಂದಿ.
ಒಂದು ಜಿಲ್ಲೆಯಿಂದ ಇಬ್ಬರಿಂದ ಮೂರು ಮಂದಿ ರೀ.
ಅಂದ್ರೆ ಮಿನಿಮಮ್ ಸಾವಿರಾರು ಜನ ಇರ್ಬೇಕು.
ಬಂದಾರಿ ಸರ್.
ಹೌದಾ?
ಭಾಳ ದೊಡ್ಡ ಕಾರ್ಯಕ್ರಮ ರೀ ಸರ್ ಅದು.
1000ರಿಂದ 2000 ಜನ ರೈತರು ಇದ್ದಿರ್ಬೇಕಲ್ಲಿ.
ಹಾ, ಇದ್ರಲ್ರಿ.
ಹೌದಾ?
ದೊಡ್ಡ ಕಾರ್ಯಕ್ರಮ ರೀ, 3 ದಿನದ ಕಾರ್ಯಕ್ರಮ ರೀ ಸರ್.
3 ದಿನದ ಕಾರ್ಯಕ್ರಮ.
ಕಾರ್ಯಕ್ರಮ ರೀ.
ಹಾ, ಈಗ ನೀವು ಅಲ್ಲಿ ಹೋಗಿ ಇಳಿದ್ರಿ ಎಲ್ಲ?
ಅಂಬೇಡ್ಕರ್ ಭವನ ಕರ್ಕೊಂಡು ಹೋದ್ರಿ ಸರ್.
ಅಂಬೇಡ್ಕರ್,
ಅವರು ಒಂದ್ 1400 ರೂಪಾಯಿ ತೊಗೊಂಡ್ರು ಕಾರ್ನವರು. ನಮ್ ಕರ್ಕೊಂಡು ಹೋಗಿ ಸರ್ ನೋಡಿದ್ರು, ಇವರೆಲ್ಲ ತಮ್ಮ ಹೊಲದಾಗ ಚಂದಾಗಿ ಉಂಡು ತಿಂದು ಎಲ್ಲಿ ಬೇಕಾದ್ರೆ ಆರಾಮ್ ಇರೋರು. ಇಲ್ಲಿ ಅಂಬೇಡ್ಕರ್ ಭವನದೊಳಗ ಅಷ್ಟೊಂದು ಸುಸಜ್ಜಿತ ಕಾಣಿಸ್ಲಿಲ್ಲ ಸರ್. ನಮ್ಗೆ ಪ್ರೈವೇಟ್ ಚಲೋ ಪಂಚತಾರ ಹೋಟೆಲ್ದೊಳಗೆ ರೂಮ್ ಮಾಡಿ ಕೊಟ್ಟ ಸರ್, ಒಗ್ಗಿ ಬೀರಪ್ಪನಗ ನನಗ ರೀ.
ಹೌದ್ರಿ?
ಹೌದ್ರಿ. ದಿನ 3,500ರಿಂದ 4600 ರೂಪಾಯಿ ತನ ರೇಟ್ ಇದ್ರಿ ಸರ್ ಅವು. ನಾವೆಲ್ಲ ಕೇಳಿದೆವು ಸರ್, ಅದು ಹೆಂಗ ಏನ್ ಸರ್, ನೀವೇನು ವಿಚಾರ ಮಾಡಬೇಡ್ರಿ, ನೀವೇನೋ ನಮ್ಗೆ ಇಂಥದ್ದು ನಿಮ್ಗೆ ಸಿಕ್ಕಿದ್ದು ನಮ್ಮ ಪುಣ್ಯ, ನೀವು ನಿಮ್ಮ ಸೇವಾ ಮಾಡೋದು ಸಿಕ್ಕಿದ್ದು ನಮ್ಮ ಪುಣ್ಯ ಅಂದ್ರಿ ಸರ್. ಎಲ್ಲ ತಾವೇ ಇದು ಮಾಡಿ.
ಇನ್ನೊಮ್ಮೆ ಸರ್ ಹೆಸರು ಹೇಳಿ ಸರ್.
ರಾಜು ತೆಗ್ಗೇಳಿ ಅಂತ ಹೇಳಿ ಸರ್.
ರಾಜೀವ್ ತೆಗ್ಗೇಳಿ.
ಆಮೇಲೆ ಇನ್ನೊಂದು ಅಲ್ಲಿ ಪವಾಡ ನಡೀತ್ರಿ ಸರ್ ನಮ್ಗ್ರಿ. ರಾಜು ತೆಗ್ಗೇಳಿ ಅವ್ರು ಕೂಡ ಇನ್ನೊಬ್ರು ಸರ್ನ ಇದು ಮಾಡಿದ್ರಿ ಸರ್. ಮಾಡಿದ್ರಿ ಇದ್ರ ಮ್ಯಾಲ ಮೇಲ್ ವಿಚಾರಣೆ ಮಾಡ್ಲಕ್ರಿ. ಅವ್ರು ಕೂಡ ಇದ್ದವ್ರಿ, ಅವ್ರಕ್ಕಿಂತ ಒಂದ್ ಜರ ಜಾಸ್ತಿ ಇದ್ದವ್ರ ಅಂತ ಸರ್ ಹೇಳಿದ್ರು. ಆದ್ರ ಅವ್ರ ಸರ್ ಕುರುಬರ್ ಸರ್ ಹತ್ರಿ. ಈ ಅವ್ರು ಎಷ್ಟು ವಿಚಿತ್ರ ಸರ್, ಇಲ್ಲಿ ನಮ್ಮ ಅಥರ್ಗದವ್ರಿ ಸರ್ ಅವರು.
ಅವ್ರೆಲ್ಲಿ ಇರ್ತಿದ್ರಿ ಸರ್? ಅಥರ್ಗದವ್ರು.
ಅಥರ್ಗದವ್ರೇ ರೀ.
ಬಟ್ ನೌಕರಿ ಎಲ್ಲಿ ಮಾಡ್ತಾರೆ?
ಅಮೋಘ ಸಿದ್ಧ ಕುರುಬರ್ ಅಂತ ಹೇಳಿ.
ಅಮೋಘ ಸಿದ್ಧ ಕುರುಬರ್ ಅವ್ರು ನೌಕರಿ ಎಲ್ಲಿ ಮಾಡ್ತಾರೆ ಸರ್?
ಅವರು ಬಹುತೇಕ ನನಗೆ ಅವ್ರ ನೌಕರಿ ಎಲ್ಲಿ ಮಾಡ್ತಾರಂದ್ರ ಅವ್ರ ರಾಯಚೂರ್ಗೆ ಇರ್ತಾರೆ ಸರ್ ಈಗ.
ಅವ್ರು ರಾಯಚೂರ್ಗೆ ಇರ್ತಾರ?
ರಾಯಚೂರ್ಗೆ ಇರ್ತಾರ್ರಿ.
ಓಕೆ ಓಕೆ
ಈ ಕೃಷಿ ವಿಜ್ಞಾನ ಕೇಂದ್ರದ ಮ್ಯಾಲ ಮೇಲ್ವಿಚಾರಣೆ ಮಾಡುವಂಗ ಕಾಣಿಸ್ತಾರೆ ಸರ್. ಅಂದ್ರೆ ಎಲ್ಲಾ ಕೃಷಿ ವಿಜ್ಞಾನ ಕೇಂದ್ರದವರಿಗೆ ಅವ್ರಿಗೆ ಒಂದು ತುಸು ಸಹಪಾಠಿಗಳಂಗ ವರ್ತನೆ ಮಾಡ್ತಿದ್ರಿ ಸರ್ ಅವರು.
ಸರಿ ಸರ್, ಸರಿ.
ಅದಕ್ಕ ನಮ್ಗೆ ರಾಜು ತೆಗ್ಗೇಳಿ ಅವ್ರು ಇಲ್ಲೇ ಹೇಳಿದ್ರಿ ಸರ್.
ಸರಿ ಸರ್.
ನಿಮ್ಮ ಊರವರೇ ಒಬ್ರು ಆಫೀಸರ್ ಬರ್ತಾರ, ಅವರು ಕೂಡ ನೀವು ಬರಕತ್ರಿ, ಅವ್ರು ನಿಮ್ಮವರೇ ಅದಾರ ಅಂತ ಹೇಳದ್ ಬಳಕ ಅದ ನಾ ನಿಮ್ಗೆ ಅವ್ರು ಬಂದ್ ಬಳಕ ಹೇಳ್ತೀನಿ ಅಂತ ಹೇಳಿದ್ರು. ಅವ್ರು ಹೈದರಾಬಾದ್ ಏರ್ಪೋರ್ಟಿಗೆ ಬಂದ್ ಜಾಯ್ನ್ ಆದ್ರು ಸರ್.
ಸರಿ ಸರ್.
ಅಮೋಘ ಸಿದ್ಧ ಕುರ್ಬರ್ ಅಂತ ಹೇಳಿ ಸರ್.
ಸರಿ ಸರ್.
ಅವ್ರು ಇಲ್ಲಿ ನಮ್ಮ ಅಥರ್ಗದ ಬಲ್ಲೇಕಿನ ಅಥರ್ಗದ ಊರವ್ರೇ ರೀ.
ಇಲ್ಲೇ ಊರು.
ಭಾಳ ಒಳ್ಳೆ ಅಧಿಕಾರಿಗಳು ಸರ್.
ಸರಿ ಸರ್.
ನಮ್ಗೆ ಕೂಸಿನಂಗ್ ಜಾಯ್ಕ್ ಮಾಡ್ಕೊಂಡು ತಾಯಿ ಹಂಗ್ ಪ್ರೀತಿ ಮಾಡ್ಕೊಂಡು ಬಂದ್ರಿ ಇಬ್ರು ರೀ.
Very good, very good.
ಹ್ಞೂ ರೀ.
ಸರ್, ಮುಂದೆ ಅಲ್ಲಿ ಹೋಗಿ ಅಕಾಮಿಡೇಷನ್ ನೀವು ಒಂದು 5 ಸ್ಟಾರ್ ಹೋಟೆಲ್ ಮೇಲೆ ಮಾಡಿಕೊಟ್ರಿ?
ಮಾಡಿ ಕೊಟ್ರಿ ಸರ್, ಇದ್ದೇವ್ರಿ. ಅಲ್ಲಿ ರೂಮ್ ಸಿಗ್ಲಾರ ಬಿಟ್ಟಿ ಸರ್ ಮತ್ತೊಂದ್ ಕಡೆ ಹೋದ್ರಿ. ನಮ್ಗೆ ಇದ್ದದ್ದು ಸಿಕ್ಕಿದ್ದು ನಮ್ಗ ಅಣ್ಣಗ ನನಗ ಬಿಟ್ಟು ಕೊಟ್ಟು ಮತ್ತೊಂದ್ ಕಡೆ ಅಲ್ಲಿ ಮುಂದೆ ಅವ್ರು ಹೋದ್ರು.
ಮತ್ತೊಂದ್ ಕಡೆ.
ಎಲ್ಲರೂ ಅವರು.
ನೀವು 5 ಸ್ಟಾರ್ ಹೋಟೆಲ್ದಾಗ ಇದ್ರೇನು ಮೊದಲು?
ಇದ್ದೇವಲ್ಲ ಸರ್.
ಮೊದಲು.
ಕೃಷಿ ಪಂಡಿತ ಪ್ರಶಸ್ತಿ 12ನೇ ಇಸ್ವಿಯಾಗ ಬಂದಾಕ್ರಿ ಸರ್.
ಇಡೀ ಎಲ್ಲ ಕಲ್ಕತ್ತಾ ಹಿಡ್ಕೊಂಡು, ದಿಲ್ಲಿ ಹಿಡ್ಕೊಂಡು, ಜಮ್ಮು ಕಾಶ್ಮೀರ ಹಿಡ್ಕೊಂಡು ಎಲ್ಲ 5 ಸ್ಟಾರ್ ಹೋಟೆಲ್ದೊಳಗೆ ನಮ್ಗೆ ವಸತಿ ಮಾಡಿ ಇಡೀ ದೇಶ ಎಲ್ಲ ತೋರ್ಸ್ಯಾರಿ ಸರ್ ನಮ್ಮ ಕರ್ನಾಟಕ ಸರ್ಕಾರ.
ಎಷ್ಟನೇ ಇಸ್ವಿ ಒಳಗೆ ರೀ?
13ನೇ ಇಸ್ವಿಯಾಗ್ರಿ ಸರ್.
2013ನೇ ಇಸ್ವಿ ಒಳಗೆ.
ಹ್ಞೂ ರೀ. ಅಕ್ಷರಧಾಮ ತೋರ್ಸು ಇಂಥವೆಲ್ಲ ರೀ, ಭೀಮಾಶಂಕರ ಎಲ್ಲ 12 ಜ್ಯೋತಿರ್ಲಿಂಗ ತೋರ್ಸ್ಯಾರಿ ಸರ್ ನಮಗೆ ರೀ.
ನೋಡ್ರಿ ರೈತ ಬಾಂಧವರೇ, ನಾನು ಇದನ್ನು ರೈತ ಬಾಂಧವರ ಸಲುವಾಗಿ ಮಾಡ್ತಾ ಇದ್ದೀನಿ ಇದನ್ನು ನಾ ಸಂದರ್ಶನ. ಒಬ್ಬ ರೈತ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ಏನನ್ನಾದರೂ ಸಾಧಿಸಿ ತೋರ್ಬೇಕು, ತೋರಿಸ್ಬೋದು ಅಲ್ಲಕ್ಕೆ ಇವರೆಲ್ಲ ಸಾಕ್ಷಿ. ಇವರು 2013ರೊಳಗೂ 5 ಸ್ಟಾರ್ ಹೋಟೆಲ್ ಗೌರ್ಮೆಂಟ್ ಕಡೆಯಿಂದ ಇದ್ದು ಬಂದಾರೆ.
ಅವಾಗ ಒಂದು ದಿನಕ್ಕೆ ಒಂದು ಊಟಕ್ಕೆ 450 ರೂಪಾಯಿ ಕೊಟ್ರಿ ಸರ್ ಅವಾಗ ರೀ.
ಇನ್ನೊಂದು, ಈಗ ನಿನ್ನೆ ಡಿಸೆಂಬರ್ 6ನೇ ತಾರೀಕು ಹೋದಾಗೂ 5 ಸ್ಟಾರ್ ಹೋಟೆಲ್ನಾಗ ಇದ್ದು ಬಂದಾರ. ನಾ 69 ವರ್ಷ ಆಯಿತು, ನಾ ಇಲ್ಲಿವರೆಗೂ 5 ಸ್ಟಾರ್ ಹೋಟೆಲ್ ನೋಡಿಲ್ಲ. ನೋಡೀನಿ ದೂರಿಂದ ದೂರಿಂದ ನೋಡೀನಿ, ಒಳಗೆ ಹೋಗಿ ಇದ್ದು ಬಂದಿಲ್ಲ.
ನೋಡ್ಯಾರ ಸರ್.
ಯಾಕಂದ್ರೆ ಅವೆಲ್ಲ ಬೇರ್ ಮಾಡೋಕ್ಕಾಗಲ್ಲ ನಮಗೆ. ಆದ್ರೆ ಒಬ್ಬ ರೈತ ತನ್ನ ಪರಿಶ್ರಮದೊಳಗೆ ಬೆಳೆದು ಅತಿ ಪ್ರಸಿದ್ಧಿಯಾಗಿ ರೈತ ಪಂಡಿತ ಈಗ ಮಿಲಿಯನೇರ್ ಪ್ರಶಸ್ತಿಗೆ ದೆಹಲಿಗೆ ಹೋಗಿ ಬಂದ್ರು ಸೆಂಟ್ರಲ್ ಗೌರ್ಮೆಂಟಕ್ಕೆ. ಏನು ಬೇಕಾದ್ದು ಸಾಧಿಸ್ಬೋದು ರೈತ. ರೈತರು ಏನು ಮಾಡ್ತಾರೆ, ಕೈ ಕಟ್ಟಿ ಕುಳಿದು ಎಲ್ಲೋ ಬಸ್ ಸ್ಟ್ಯಾಂಡ್ನಾಗ ಕೂತ್ ಮಾತು ಹೇಳೋದು, ಎಲ್ಲೇ ಗುಡಿ ಮುಂದೆ ಕಟ್ಟಿಗೆ ಮಾತು ಹೇಳೋದು, ಇವನ್ನ ನಮ್ಮದು ಒಂದು 100 ಎಕರೆ ಜಮೀನು ಅದ ಹೇಳ್ಕೋತ ಕುಂಡ್ರೋದ್ರಿಂದ ರೈತ ಆಗಲ್ಲ. ಅವನದು 2-3 ಎಕರೆ ಇರಲಿ, 5 ಎಕರೆ ಇರಲಿ, ಏನನ್ನಾದರೂ ಸಾಧಿಸಿ ರೈತ ಪಂಡಿತ. ಎಷ್ಟು ಮಂದಿ 3 ಎಕರೆದವರು 2 ಎಕರೆದವರು ರೈತ ಪಂಡಿತ ಪ್ರಶಸ್ತಿ ಪಡೆದಾರ ನಮ್ಮ ರಾಜ್ಯದೊಳಗೆ.
ಒಟ್ಟರು ಅವರೇ ಬಂದಿದ್ರು ಸರ್ ಅಲ್ಲಿ. ಯಾರು ಎಕರೆ ವಾರ ಮಕ್ಳು ಇದ್ದವ್ರು ಯಾರು ಇದ್ದಿಲ್ಲ ಸರ್.
ಮಕ್ಕಳಿದ್ದವ್ರು ಯಾರು ಬಂದಿಲ್ಲ.
1-1.5 ಎಕರೆ.
ಎಲ್ಲ ರೈತರು ಈ ಅಂಥ ಸಣ್ಣ ಹಿಡುವಳಿದಾರರು ಎಲ್ಲರೂ ಕೂಡಿ ಅಲ್ಲಿ ದೆಹಲಿಗೆ ಹೋಗಿದ್ರು ಅಂತ ಹೇಳ್ತಾರೆ ಸರ್. ಭಾಳ ದೊಡ್ಡ ದೊಡ್ಡ 100 ಎಕರೆ ಇದ್ದವರು, 50 ಎಕರೆ ಇದ್ದವ್ರು ಯಾರೂ ಬಂದಿಲ್ಲ ಅಲ್ಲಿ. ಸಣ್ಣ ಹಿಡುವಳಿಯೊಳಗೆ ದೊಡ್ಡ ಸಾಧನೆಗಳನ್ನು ಮಾಡಿ ತೋರಿಸಿದವರು ಅಂಥವ್ರು ಬಂದಾರ. ಈಗ ಮಿಲಿಯನಿಯರ್ ಎದಕ್ಕೆ ಕೊಡ್ತಾರೆ ಅಂದ್ರೆ, ಮಿಲಿಯನಿಯರ್ ಬಿಲಿಯನಿಯರ್ ಎರಡು ಪ್ರಶಸ್ತಿಗಳನ್ನು ಮಾಡ್ಯಾರ. ಮಿಲಿಯನಿಯರ್ ಅಂದ್ರೆ, ಮಿಲಿಯನ್ ಅಂದ್ರೆ 10 ಲಕ್ಷ ರೂಪಾಯಿಗಳಿಗೆ ಮಿಲಿಯನ್ ಅಂತಾರೆ. 10 ಲಕ್ಷದಿಂದ 1 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಯಾರು ಆದಾಯ ತೆಗಿತಾರೆ ಅವರಿಗೆ ಮಿಲಿಯನರ್ ಪ್ರಶಸ್ತಿ ಕೊಡ್ತಾರೆ. ಗೊತ್ತಾಯ್ತು? ಅದನ್ನು ಸಾಹೇಬ್ರಿಗೆ ಸಿಕ್ಕದ. ಈಗ ಇವರಾದರೂ ಇನ್ಕಮ್ ಸರಿ ಹೇಳೋದಿಲ್ಲ, ಇವ್ರು ಹೇಳೋದು ಲಕ್ಷದಾಗೆ ಹೇಳ್ತಾರೆ. ಇವರು ಕೋಟಿಗಟ್ಟಲೆನೇ ತೆಗೆದಾರೆ ಇಲ್ಲಿ ಜಮೀನ್ದೊಳಗೆ, ದೊಡ್ಡ ಉತ್ಪನ್ನ ತೆಗಿತಾರೆ ಇವರು. ಯಾರೂ ತಮ್ಮ ಉತ್ಪನ್ನಗಳನ್ನು ಹೇಳುವುದಿಲ್ಲ, ರೈತೇ ಇರಲಿ, ನೌಕರದಾರೇ ಇರಲಿ, ಯಾರೇ ಇರಲಿ. ಎಲ್ಲೆಲ್ಲಿ ಉತ್ಪನ್ನಗಳನ್ನ ಹೇಳಿದ್ರೆ ಏನಾದರೂ ಟ್ಯಾಕ್ಸ್ ಬೀಳುತ್ತಾ ನಮ್ಗೆ ಅನ್ನೋದು ವಿಚಾರ ಇರುತ್ತೆ. ರೈತರಿಗೆ ಯಾವ ಟ್ಯಾಕ್ಸ್ಗಳೇ ಇಲ್ಲ ಮತ್ತು ಬೇರೆ. ಅದಕ್ಕೆ ಈ ಪ್ರಶಸ್ತಿ ಗೆಟ್ ಮಾಡ್ಬೇಕಾದ್ರೆ ಭಾಳ ನಸೀಬ್ ಬೇಕು. ಈಗ ಸರ ನೀವು ಒಂದನೇ ದಿವಸ ಫಸ್ಟ್ ಡೇ ದಿಲ್ಲಿ ಒಳಗೆ ಏನೇನು ಕಾರ್ಯಕ್ರಮಗಳದು ಹೇಳ್ರಿ ಸರ್.
ಸರ್, ಹೋದ ದಿನ ಅಂತೂ ಎಲ್ಲ ಊಟ ವಸತಿ ಆದ ಬಳಿಕ ಆಯ್ತು ರೀ.
ಆಯ್ತು ಸರ್.
ಮರುದಿನ ಮುಂಜಾನೆ ಬೆಳಗ್ಗೆ ಎದ್ದು ಅದು ಏನು ಒಂದು ಕಾರ್ಯಕ್ರಮ ನಡೆಯುವಂಥ ಜಾಗ ಅದ್ರಿ ಸರ್, ICAR ಅಂತ ಹೇಳಿ.
ಹಾಂ ರೀ.
ನಮ್ಮ ಇಡೀ ಭಾರತದ ಕೃಷಿಯ ಬಗ್ಗೆ ಏನು ಕೆಲಸ ನಡೀತಾವ ಎಲ್ಲ ಅಲ್ಲೇ ನಡೀತಾರೆ ಸರ್.
ಹಾಂ ಸರ್.
ICAR ಅಂತ ಹೇಳಿ ಕೃಷಿ ಅನುಸಂಧಾನ ಕ್ಷೇತ್ರ ರೀ ಅದು.
ICAR, ಹಾಂ ಸರ್. ಕ್ಷೇತ್ರ, ಹಾಂ ಸರ್.
ರೀ, ಇಲಾಖೆ ರೀ ಅದು.
ಹಾಂ ಸರ್.
ಅದು ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಬರ್ತಾವ, ರಾಜ್ಯದೊಳಗೆ ಎಷ್ಟು ಬರ್ತಾವ, ದೇಶದೊಳಗೆ ಎಷ್ಟು ಬರ್ತಾವ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ವಿಶ್ವವಿದ್ಯಾಲಯ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ, ಯಾವುದೇ ಕೃಷಿ ವಿಶ್ವವಿದ್ಯಾಲಯದು ಎಲ್ಲ ಅದರ ಅಡಿಯಲ್ಲೇ ಕೆಲಸ ಮಾಡ್ತಾರೆ ಸರ್.
ಹಾಂ ಸರ್. ಸರಿ ಸರ್.
ಅದು 1300 ಎಕರೆ ನಡ ದಿಲ್ಲಿಯಾಗೆ ಅದ್ರಿ ಸರ್. ನಡಬರ್ಕ ದಿಲ್ಲಿಯಾಗೆ 1300 ಎಕರೆ ವಿಸ್ತರಣದೊಳಗೆ ಆ ಪ್ರದೇಶ ಅದ್ರಿ ಸರ್.
ಬಾಪ್ರಿ, ಹಾಂ ಸರ್.
ಎಲ್ಲ ವಿಶ್ವವಿದ್ಯಾಲಯದವರು ಅಲ್ಲೇ ಕಲ್ತರಪ್ಪ ಅಂದ್ರೆ ಅದೊಂದು ಭಾಗ್ಯ ತಿಳ್ಕೊತಾರೆ ಸರ್.
ಹಾಂ
ಸ್ಟೂಡೆಂಟ್ಗಳಿಗೆ ಅಲ್ಲಿ ಪ್ರವೇಶ ಸಿಕ್ತಪ್ಪ ಅಂದ್ರೆ ಅವ್ರು ನೌಕರಿಗೆ ಹೋಗ್ಲಿಲ್ಲ ಅಂದ್ರೂ ತೃಪ್ತಿ ಹೊಂತಾರ್ರಿ.
ಹಾಂ ಸರ್. ಸರಿ ಸರ್.
ಅಂತ ದೊಡ್ಡ ಸ್ಥಾನ ರೀ ಅದು.
ಸರಿ ಸರ್.
ಈ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳ ಆಗು ಹೋಗುಗಳ ಅದು ಏನು ನಡೀತದ ಕಾರ್ಯಕಾರಿ ಸಮಿತಿ ಅಲ್ಲಿ ಅದ್ರಿ ಸರ್ ಅದು.
ಹಾಂ ಸರ್. ಸರಿ ಸರ್.
ಅಲ್ಲಿಂದಲೇ ಇದು ಎಲ್ಲ ಅಧಿಕಾರ ನಡೀತದ್ರಿ ಇದು.
Okay sir.
ಇಲ್ಲಿ ಕೆಲಸ ಕಾರ್ಯಗಳೆಲ್ಲ ಅಲ್ಲಿಂದ ನಿರೂಪಣೆ ಆತಾವ.
ಹಾಂ ಸರ್.
ಅಂತ ಒಂದು ಪ್ರದೇಶದೊಳಗೆ ಒಂದು ದೊಡ್ಡ ಸ್ಟೇಜ್ ಹೊಡೆದು ಈ ಎಲ್ಲ ರೈತರಿಗೆ ಕುಂಡ್ರುವಂಗ ಮತ್ತು ಎಲ್ಲ ಈ ಮಿಲಿಯನರ್ ಪ್ರಶಸ್ತಿ ಅವಾರ್ಡಕ್ಕ ಯಾರು ಗೆಸ್ಟ್ ಬರ್ತಾರ ಅವರಿಗೆಲ್ಲ ವ್ಯವಸ್ಥೆ ಮಾಡಿದ್ರು, ಊಟದ ವ್ಯವಸ್ಥೆ ಮಾಡಿದ್ರು, ನಾಷ್ಟಾದ ವ್ಯವಸ್ಥೆ ಮಾಡಿದ್ರು.
ಹಾಂ ಸರ್. ಸರಿ ಸರ್.
ಸ್ಟೇಜ್ನು ಭಾಳ ಸಿಸ್ಟಮೆಟಿಕ್ ಇತ್ರಿ ಸರ್.
ಹಾಂ ಸರ್.
ಅದು ಮಹೇಂದ್ರ ಕಂಪ್ನಿಯವರು ಮತ್ತು ಕೃಷಿ ಜಾಗರಣ ಅಂತ ಹೇಳಿ ಒಂದು ಸಂಸ್ಥೆ ಅದ ಸರ್ ಅಲ್ಲಿ.
ಮಹೀಂದ್ರ, ನಮ್ಮ ಜೀಪ್ ಮಹೀಂದ್ರ.
ಟ್ರ್ಯಾಕ್ಟರ್ದವ್ರು ಅವ್ರದ್ದು ಮಹೇಂದ್ರ ಟ್ರ್ಯಾಕ್ಟರ್ದವರು ಆಯೋಜನೆ ಮಾಡಿದ್ರಿ ಸರ್.
ಹಾಂ.
ಅಂದ್ರೆ ಅದಕ್ಕೆ ಸ್ಪಾನ್ಸರ್ ಸರ್ ಅವರು.
ಮಾಡಿದ್ರು. ಸ್ಪಾನ್ಸರ್, ಹಾಂ ರೀ ಸರ್.
ಅವರು ಅಲ್ಲದೆ ಅದಕ್ಕೆ ಮೇನ್ ಸ್ಪಾನ್ಸರ್ ಯಾರಪ್ಪ ಅಂದ್ರೆ ಕೃಷಿ ಜಾಗರಣ ಅಂತ ಒಂದು ಪತ್ರಿಕೆ ಹೊಡ್ತಾರೆ ಸರ್.
ಹಾಂ ರೀ.
ಡೊಮಿನೋ ದಂಪತಿಗಳು ಅದನ್ನ ನಡೆಸ್ತಾರೆ ಸರ್ ಅದು.
ಹಾಂ ಸರ್.
ಇದನ್ನೆಲ್ಲ ಮುಂಜಾಗ್ರತವಾಗಿ ನಡೆಸೋರು ಆ ದಂಪತಿಗಳ್ರಿ.
ದಂಪತಿಗಳ, ಹಾಂ.
ಡೊಮಿನೋ ಅಂತ ಹೇಳಿ ಕಿಶಿಂದ ಅವರಿಬ್ರು ಕೃಷಿ ಜಾಗರಣ ಅನ್ನೋ ಒಂದು ಪತ್ರಿಕೆಯನ್ನು ಹೊಂಡಿಸ್ತಾರಲ್ಲ ಸರ್.
ಸರಿ ಸರ್.
ಅದು ಇದೆಲ್ಲ ಒಂದು ವ್ಯವಸ್ಥಾಪಕ ಅಂತ ಹೇಳಿ ವ್ಯವಸ್ಥೆ ತೊಗೊಂಡಾರ್ರಿ ತಮ್ಮ ಕೈಯಾಗ.
ಸರಿ ಸರ್, ಸರಿ.
ಅದಕ್ಕೆ ಮಹೇಂದ್ರದವರು ಮೇನ್ ಸ್ಪಾನ್ಸರ್ ರೀ.
ಹಾಂ.
ಅದ್ರ ಮೇಲೆ ಒಂದು 10-20 ಕಂಪ್ನಿಯವರು ಉಪ ಸ್ಪಾನ್ಸರ್ ರೀ ಅದಕ್ಕೆ ರೀ.
ಸರಿ ಸರ್.
ಅವರೆಲ್ಲರೂ ಕೂಡಿ ಕಿಶಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು.
ಹಾಂ ಸರ್.
ಅವರೆಲ್ಲ 3 ದಿನದ ಹೊತ್ತಿಗೆ ಆಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ರು. ನಾವು ಎಲ್ಲರೂ ಮುಂಜಾನೆ ಬೆಳಗ್ಗೆ ಹೋದೇವ್ರಿ ಸರ್. ಅಲ್ಲಿ ಇದು ಏನು ಎಂಟ್ರಿ ಮಾಡ್ಕೋತಿರ್ತಾರೆ ಸರ್.
ಎಷ್ಟು ಅಲ್ಲ, ದೊಡ್ಡ ಹಾಲ್ದೊಳಗೆ ಎಲ್ಲರಿಗೂ ಕೂಡಿ ಮೀಟಿಂಗ್ ತೊಗೊಂಡಿದ್ರು ಏನ್ ಬೇರೆ ಬೇರೆ ಇರ್ತಾರ?
ಇಲ್ಲ ಸರ್, ಎಲ್ಲರಿಗೂ ಕೂಡುವಂಗೆ ವ್ಯವಸ್ಥೆ ಐತ್ರಿ ಸರ್. ಭಾರತದ ಪ್ರತಿ ಜಿಲ್ಲೆಯ ಪ್ರತಿ ರಾಜ್ಯದ ಎಲ್ಲಾ ರೈತರು ಕೂಡಿ ನಡೆಸುವಂತದ್ ಕಾರ್ಯಕ್ರಮ ಐತ್ರಿ ಸರ್.
1000 2000 ರೈತರು ಕೂಡ್ರು.
ಅಂಥದ್ದು ಒಂದು ಸ್ಟೇಜ್ ಐತ್ರಿ ಸರ್ ಅದು. ಜರ ವೈಭವ ಭಾಳ ಐತ್ರಿ.
ಹೌದಾ?
ಅದನ್ನು ವರ್ಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ವೈಭವಯುತ ಸ್ಟೇಜ್ ರೀ ಅದು.
ಸರಿ ಸರ್.
ಅದು ಅಷ್ಟೇ ಸಿಸ್ಟಮೆಟಿಕ್ ಆಗಿತ್ರಿ ಸರ್. ಆಮೇಲೆ ಹೋದ ಬಳಕ ಎಂಟ್ರಿ ಮಾಡ್ಕೊಳ್ಳೋದಿತ್ತು ಸರ್. ಎಂಟ್ರಿ ಮಾಡ್ಕೊಳ್ಳೋ ಮುಂದಾಗ ನಮಗೆ ಇವು ಎಲ್ಲ ಹಿಂಗ್ ಬ್ಯಾಚ್ಗಳು ಕೊಟ್ರಿ ಸರ್. ಆಮೇಲೆ ಇವು ಕಿಶಕ್ ಹಾಕೊಳ್ಳೋ ಇದು ಕೊಟ್ರು. ಆಮೇಲೆ ನಾವ್ ಎಲ್ಲಿ ಕುಂದಿರ್ಬೇಕು, ನಮ್ದು ಊಟದ ವ್ಯವಸ್ಥೆ, ನಾಷ್ಟದ ವ್ಯವಸ್ಥೆ, ಹಿಂಗೆಲ್ಲ ವ್ಯವಸ್ಥೆ ತೋರಿಸ್ಕೊಟ್ರು.
ಸರಿ ಸರ್.
ಅದೆಲ್ಲ ಆದ ಬಳಿಕ ನಾವು ಕಾರ್ಯಕ್ರಮಕ್ಕೆ ನಾಷ್ಟ ಮಾಡೇ ಒಳಗೆ ಹೋಗೋದಿತ್ರಿ ಸರ್. ಎಲ್ಲರೂ ಕೂಡಿ ನಮ್ಮ ಕರ್ನಾಟಕದ ರೈತರು ಎಲ್ಲರೂ ಕೂಡ್ಕೊಂಡೆವು, ಒಬ್ರಿಗೊಬ್ರಿಗೆ ಹಸ್ತಲಾಘವ ಮಾಡಿದೆವು, ಒಬ್ರಿಗೊಬ್ರು ಪರಿಚಯ ಎಲ್ಲರೂ ಕೂಡಿದ್ದೇವು. ಎಂದೋ ಒಮ್ಮೆ ಕೂಡ್ತೇವ್ರಿ ಸರ್. ಎಲ್ಲರೂ ಪರಿಚಯಸ್ಥರೇ ಬಂದಿದ್ರಿ ಸರ್ ನಮ್ಗ.
ಹೌದಲ್ರಿ.
ವೀರಪ್ಪಣ್ಣಗೆ ಹೊಸ ಮಂದಿರಿ ಅವರು. ನಮ್ ವೀರಪ್ಪಣ್ಣ ಒಬ್ಬನೇ ರೀ ಅಲ್ಲಿ ಕೋಟ್ಯಾಧೀಶ ಅಂದ್ರ.
ಹೌದು.
ಅಂದ್ರ 125 ಎಕರೆ ಜಮೀನ್ದಾರ ಅಂದ್ರ ನಮ್ಮ ವಿಜಯಪುರ ಜಿಲ್ಲಾದ ಒಬ್ಬನೇ ರೀ.
ಒಬ್ಬರೇ.
ಅವ್ರು ಎಲ್ಲರಿಗೂ ಬಹಳ ಇದು ಮಾಡಿದ್ರಿ ಸರ್ ಅವ್ರು. ವೀರಪ್ಪಣ್ಣಗನು ಮೀಡಿಯಾದವರಾಯ್ತು, ಟಿವಿ ಅವರಾಯ್ತು, ಕಾರ್ಯ ಫೋಟೋಗ್ರಾಫರ್ ಆಯ್ತು, ಎಲ್ಲರೂ ಒಂದೆರಡು ವಿಶೇಷ ಅನಿಸ್ತಿದ್ರಿ.
ಸರಿ ಸರ್. ಸರಿ ಸರ್. ಸರಿ ಸರ್.
ಆಮೇಲೆ ಅದಕ್ಕ ಅವ ಒಬ್ಬ ಬಂದಿದ್ದ, ಇಬ್ರು ಕೂಡಿ ಕಿಸಿಂದ ಹೋಗಿದ್ದೇವ್ರಿ ಸರ್. ಅಲ್ಲೆಲ್ಲ ಕಾರ್ಯಕ್ರಮದೊಳಗೆ ಕುಳಿತು ನಾಷ್ಟ ಮಾಡಿದ ಬಳಿಕ ಕುಳಿತೇವ್ರಿ. ಅವತ್ತ ವಿಶೇಷವಾದಂತ ಕಾರ್ಯಕ್ರಮ ರೀ ಸರ್ ಅದು ಸುರುವಿನ ದಿನ. ಅದು ವಿಶೇಷವಾದಂಥದ್ದು ಯಾಕಂತ ನಿಮ್ಗೆ ಹೇಳ್ಬೇಕಂದ್ರ, ನಮ್ಮ ಭಾರತ ದೇಶದೊಳಗ ಸುಭಾಷ್ ಪಾಳೇಕರ್ ಅವರ ನ್ಯಾಚುರಲ್ ಫಾರ್ಮಿಂಗ್ ಅನ್ನ ಅಭ್ಯಸಿಸಿ ಅಧ್ಯಯನ ಮಾಡಿ ಅದು ಸರಿಯೋ ತಪ್ಪು ಅಂತ ಹೇಳಿ ಕಂಡು ಹಿಡಿದವರು ದೇವರಥ ಆಚಾರ್ಯ ಸರ್ ರೀ, ಗವರ್ನರ್.
ಯಾರು ಸರ್?
ಆಚಾರ್ಯ ದೇವರಥ ಅಂತ ಹೇಳಿ.
ಎಲ್ಲಿ ಅವ್ರಿ ಸರ್?
ಗುಜರಾತದ ರಾಜ್ಯಪಾಲ ರೀ ಅವರು.
ಹ್ಞೂ ಸರ್.
ಗುಜರಾತದ ಗವರ್ನರ್ ರೀ ಅವರು.
ಈಗ ಪ್ರೆಸೆಂಟ್.
ಪ್ರೆಸೆಂಟ್ ರೀ. ಅವರು ವಿಶೇಷವಾಗಿ ರೈತರೇ ರೀ ಸರ್. ಈ ಸುಭಾಷ್ ಪಾಳೇಕರ್ ಅವರ ನ್ಯಾಚುರಲ್ ಫಾರ್ಮಿಂಗ್ ಒಬ್ರು ಚಲೋ ಅತ್ತಾರ, ಒಬ್ರು ಕೆಟ್ಟ ಅತ್ತಾರ, ಒಬ್ರು ಹಂಗತ್ತಾರ, ಒಬ್ರು ಹಿಂಗತ್ತಾರ.
ಸರಿ ಸರ್.
ಅದಕ್ಕೆ ಮೋದಿ ಅವರು ಅದಕ್ಕೆ ಬಹಳ ಪ್ರಾಶಸ್ತ್ಯ ಕೊಟ್ರಿ ಸರ್ ಈ 2 ವರ್ಷದ ಹಿಂದೆ. ಸುಭಾಷ್ ಪಾಳೇಕರ್ ಅವರಿಗೆ ಬಹಳ ಪ್ರಾಶಸ್ತ್ಯ ಕೊಟ್ರು. ಯಾಕಪ್ಪ ಅಂತಂದ್ರ ರೈತ ಉತ್ಪನ್ನ ತೆಗಿಯಕ್ಕಿಂತ ಜಾಸ್ತಿ ಖರ್ಚು ಭಾಳ ಬರ್ಲಕತ್ತ.
ಖರ್ಚು ಭಾಳ ಬರ್ಲಿಕತ್ತ.
ಖರ್ಚ ಜಾಸ್ತಿ ಆಗಿದ್ದಕ್ಕ ಮುಂದ ಕಂಟ್ರೋಲ್ ಮಾಡ್ಬೇಕಪ್ಪ ಅಂತಂದ್ರ ಮಾರ್ಕೆಟ್ದೊಳಗ ಕೈ ಹಿಡಿಲಿಕ್ಕೆ ಬರಲ್ಲ ಅದು ಒಟ್ಟ.
ಸರಿ ಸರ್.
ಯಾವುದು ಹಿಂಗ ಏರುಪೇರು ಆಗ್ಲಕತ್ತದ. ಈ ಉಳ್ಳಾಗಡ್ಡಿದಾಗ ನೋಡಿ ಸರ್, ಮೊನ್ನೆ ಹಂಗಿತ್ತು, ಇವತ್ತು ಹಿಂಗ.
ಹಿಂಗ.
ಈ ಧಾರಣಿ, ಆಮೇಲೆ ಈ ಒಕ್ಕಲ್ತನದ ಖರ್ಚ, ಈ ರಾಸಾಯನಿಕ ಬಳಕೆ, ಪ್ರದೂಷಣೆ, ವಾತಾವರಣ ಪ್ರದೂಷಣೆ ಆಗೋದು, ಭೂಮಿ ಕಲುಷಿತವಾಗೋದು, ಮಣ್ಣ ನೀರ ಕಲುಷಿತ ಆಗಿ ಮಣ್ಣಿನ ಗುಣಧರ್ಮ ಕೆಡೋದು, ಇದು ಉತ್ಪನ್ನ ತೆಗಿಲಕ್ಕ ಬಹಳಷ್ಟು ಪ್ರಚೋದಕಗಳನ್ನ ಮತ್ತು ಪೆಸ್ಟಿಸೈಡ್ಸ್, ಇನ್ಸೆಕ್ಟಿಸೈಡ್ಸ್ ಅಂದ್ರ ಕೀಟನಾಶಕ, ರೋಗನಾಶಕ, ಕಳೆನಾಶಕಗಳನ್ನು ಬಳಸೋದ್ರಿಂದ ಇದೆಲ್ಲ ತುಟ್ಟಿ ಆಗ್ತದ ಅಂತ ಹೇಳಿ ಮನಗಂಡು ಅದನ್ನ ಪಾಳೇಕರ್ ಅವ್ರನ್ನ ಸ್ವತಃ ಅಭ್ಯಸಿಸಿ ಅವ್ರನ್ನ ಕರೆದು ಅವ್ರ ವಿಷಯವನ್ನೆಲ್ಲ ತಿಳ್ಕೊಂಡು ಮೋದಿಯವರು ಇದು ನಿಜವಾದ ಒಕ್ಕಲ್ತನದ ಒಳ್ಳೆಯ ಒಂದು ಕಾರ್ಯಕ್ರಮ ಅದ, ಇದಕ್ಕೆ ನಾ ಪ್ರಚೋದನೆ ಕೊಡ್ಬೇಕಂತ ಹೇಳಿ ಆವಾಗಿನ ಕಾಲದ 3 ವರ್ಷದ ಹಿಂದೆ 300 ಕೋಟಿ ರೂಪಾಯಿ ಪ್ರಯೋಗ ಮಾಡ್ಲಕ್ಕ, ವಿಶ್ವವಿದ್ಯಾಲಯದಲ್ಲಿ ಪ್ರಯೋಗ ಮಾಡ್ಲಕ್ಕ 300 ಕೋಟಿ ಬಿಡುಗಡೆ ಮಾಡಿದ್ರು ಸರ್ ಅವಾಗ.
ಅಚ್ಚಾ.
ಅವಾಗ ಇವು ಆಚಾರ್ಯ ದೇವರತ್ ಅವರು ಇದನ್ನ ಪಕ್ಕನೇ ನೋಡುನು, ನಾವು ಯಾರ ಕೈಯಾಗಾರ ಕುಡನ್ ಬೇಡ ಅಂತ ಹೇಳಿ ಗುಜರಾತ್ ಒಳಗ ಒಂದು 200 ಎಕರೆದು ಒಂದು ಕುರುಕ್ಷೇತ್ರ ಅಂತ ಹೇಳಿ ಏರಿಯಾ ಮಾಡ್ಯಾರ ಸರ್. ಕುರುಕ್ಷೇತ್ರ ಅಂತ ಹೇಳಿ ಒಂದು ಏರಿಯಾ ಮಾಡಿಕೊಂಡು ಅಲ್ಲಿ ಹಲವು ಎಲ್ಲ ಭಾರತದ ಎಲ್ಲ ಬೆಳೆಗಳನ್ನು ಬೆಳೆಯುವಂತ ಒಂದು ತಾಕಗಳನ್ನು ಮಾಡ್ಯಾರ. 2 ಎಕರೆ, 10 ಎಕರೆ, 20 ಎಕರೆ, 50 ಎಕರೆ ಗಟ್ಟಲೆ ಮಾಡ್ಯಾರ ಸರ್.
ಸರ್.
ಯಾರು ನೆಲ್ ಬೆಳಿತಾರಲ್ಲ, ನೆಲ್ ಬೆಳೆಯೋ ತಾಕ, ನಿಂಬೆ ಗಿಡ ಬೆಳೆಯೋರು, ಚಕ್ಕು ಗಿಡ ಬೆಳೆಯೋರು, ಸೀತಾಫಲ ಬೆಳೆಯೋರು, ದಾಳಿಂಬ್ರೆ ಬೆಳೆಯೋರು, ಜೋಳ ಗೋಧಿ ಬೆಳೆಯೋರು, ಹತ್ತಿ ಮೆಣಸಿನಕಾಯಿ ಬೆಳೆಯೋರು, ಬಟಾಟಿ ಇಂಥವೆಲ್ಲ ಬೆಳೆಯ ಒಂದು ನಿರ್ದಿಷ್ಟ ತಾಕಗಳನ್ನು ಮಾಡಿ ಅಲ್ಲಿ ಎಷ್ಟು ಆ 200 ಎಕರೆಗೆ ಬೇಕಾಗ್ತಾವ ಅಷ್ಟೆಲ್ಲ ಹಸುಗಳನ್ನು, ದೇಸಿ ಹಸುಗಳನ್ನು ಸಾಕಿ, ಆ ಹಸುಗಳನ್ನು ಸಾಕಿದಂಥ ಬಂದಂಥ ಕೃಷಿ ತ್ಯಾಜ್ಯ ಅಂದ್ರೆ ವೇಸ್ಟ್, ಇದು ಸಗಣಿ ಆಗಿರ್ಬೋದು, ಮೂತ್ರ ಆಗಿರ್ಬೋದು, ಇವನ್ನೆಲ್ಲ ಜೀವಾಮೃತ ಮಾಡುವ ಎಲ್ಲ ಸಲಕರಣೆಗಳನ್ನು, ಆಮೇಲೆ ಅದನ್ನ ಭೂಮಿಗೆ ಹಾಕುವ ವ್ಯವಸ್ಥೆ, ಅದಕ್ಕೆ ನೀರಾವರಿ ವ್ಯವಸ್ಥೆ, ಅದಕ್ಕೆ ಮಾಡಂತ ಕೂಲಿಕಾರರು, ಆಳುಗಳು, ಆಮೇಲೆ ಅದನ್ನ ಏನಾಗ್ತದ ಅಂತ ಪ್ರತಿದಿನ ವಿಚಾರ ಮಾಡುವಂತ ಸೈಂಟಿಸ್ಟ್, ಸೀನಿಯರ್ ಸೈಂಟಿಸ್ಟ್ರನ್ನ ನೇಮಕ ಮಾಡ್ಯಾರ ಸರ್ ಅಲ್ಲಿ.
ಸರಿ ಸರ್. ಮಾಡಿ ಸರಿ ಸರ್. ಸರಿ ಸರ್. ಹಾಂ ಸರ್. ಸರಿ ಸರ್. ಸರಿ ಸರ್. ಹೋ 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 ಹೋ
ವೈಜ್ಞಾನಿಕವಾಗಿ ವಿಚಾರ ಮಾಡ್ಯಾರ ಸರ್ ಅದನ್ನ. ಯಾರು
ಯಾರು? ಸುಭಾಷ್ ಪಾಳೇಕರ್.
ಸುಭಾಷ್ ಪಾಳೇಕರ್ ಅವರ ನ್ಯಾಚುರಲ್ ಫಾರ್ಮಿಂಗ್ ಅನ್ನ ದೇವರತ್ ಸರ್, ಆಚಾರ್ಯ ಸರ್ ಇದನ್ನ ಒಂದು ಗುಜರಾತ್ದೊಳಗೆ 200 ಎಕರೆ ಒಳಗ ಅದನ್ನ ಮಾಡೆಲ್ ಮಾಡಿಬಿಟ್ಟಾರೆ ಸರ್.
ಮಾಡೆಲ್ ಮಾಡಿಬಿಟ್ಟು
ಮಾಡೆಲ್ ಮಾಡಿ ಪ್ರತಿದಿನ ಮಣ್ಣು ಮೊದಲು ಸುರಕ್ಷಿತ, ಅವ್ರ ಏನು ಅದು ಮಾಡೆಲ್ಗಳಕ್ಕಿಂತ ಮಾಡೋಕ್ಕಿಂತ ಚಾಲು ಮಾಡೋಕ್ಕಿಂತ ಮೊದಲ ಆ 200 ಎಕರೆದ ಮಣ್ಣಿನ ಎಲ್ಲಾ ಫಲಿತಾಂಶಗಳನ್ನ, ಎಕರೆವಾರು ಫಲಿತಾಂಶಗಳನ್ನ ತಗೊಂಡು ಅವಾಗ ಎಷ್ಟಿತ್ತಪ್ಪ ಅಂತಂದ್ರೆ 0.034 ಇತ್ತತ್ರಿ ಸರ್ ಅದು.
ಹಾಂ ಸರ್.
ಅವಾಗ ಒಂದು 2 ವರ್ಷದ ಹಿಂದೆ.
ಸರಿ ಸರ್.
ಈಗ ಅದನ್ನೆಲ್ಲಾನು ಪಾಳೇಕರ ಕೃಷಿ ಒಳಗೆ ಅಳವಡಿಸಿ ಒಂದು ಕಬ್ಬಿನೊಳಗೆ 9 ಬೆಳೆ ಮಾಡಿರ್ತೇವೆ ಸರ್ ನಾವು.
ಸರಿ ಸರ್.
ಅದ್ರಾಗ ಬೆಳ್ಳುಳ್ಳಿ ಹಾಕಿರ್ತೇವೆ, ಉಳ್ಳಾಗಡ್ಡೆ ಹಚ್ಚಿರ್ತೇವೆ, ಮೆಣಸಿನ ಹಾಕಿರ್ತೇವೆ, ಅಲಸಂದಿ ಹಾಕಿರ್ತೇವೆ, ಹಿಂಗೆಲ್ಲ ಸಾರಜನಕ ಸ್ಥಿರೀಕರಣ ಮಾಡಂತಾವು, ನೆರಳು ಕೊಡಂತಾವು, ಅಂದ್ರೆ ಬಿಸಿಲನ್ನು ಕಂಟ್ರೋಲ್ ಮಾಡಂತಾವು, ಭೂಮಿಗೆ ಫಲವತ್ತತೆ, ಸೂಕ್ಷ್ಮಾಣು ಜೀವಿಗಳಿಗೆ ಸೂಕ್ಷ್ಮ ಪರ್ಯಾವರಣವಾದಾಗ ಸ್ವಲ್ಪ ಇವೆಲ್ಲನೂ ಅವತ್ತು ಹೇಳಿದ್ರು ಸರ್ ಅವರು.
ಸರಿ ಸರ್. ಸರಿ ಸರ್.
ನಾವು ಹೋಗಿದ್ದಕ್ಕೆ ಸಾರ್ಥಕ ಆಯ್ತು ಅಂದೇವ್ರಿ ಸರ್. ಅದು ಅವ್ರ ಅವಾರ್ಡ್ ಕೂಡ್ಲಿ ಬೇಕಾದ್ರೆ ಬಿಡ್ಲಿ, ಅಂತ ಕಾರ್ಯಕ್ರಮಕ್ಕೆ ಹೋಗಿದ್ದಕ್ಕೂ
ಈಗ ನಿಮಗೆ ಇದೆಲ್ಲ ಹೇಳಿದ್ರು ರಾಜ್ಯಪಾಲರು ಹೇಳಿದ್ರು.
ರಾಜ್ಯಪಾಲರಿ ಸರ್ 2 ತಾಸು ಭಾಷಣ ಮಾಡಿದ್ರಿ ಸರ್ ಅವರು.
ಹೌದಲ್ರಿ ಸರ್?
ಇದು ಇದು ಈ ವಿಷಯದ ಬಗ್ಗೆ ನಾನು ನಿಮ್ಗೊಂದ್ ಟೈಮ್ ಬಕ್ಕಲ್ ತಗೋತೀನಿ ಸರ್.
ತೋರ್ ತೋರ್.
ನೀವು ಯಾವಾಗ ಇದಕ್ಕೆ ಬಂದಿರಿ ಅಂದ್ರೆ ನಾ ಬರದಿರ್ಲಕತ್ತೀನಿ ರೀ ಅದನ್ನೆಲ್ಲ.
ಎಸ್ ಎಸ್ ಹೇಳ್ರಿ ಸರ್, ಅವ್ರ ರೈತರಿಗೆ ಗೊತ್ತಾಗ್ಬೇಕು.
ಗೊತ್ತಾಗ್ಬೇಕಾದ್ರೆ ಸರ್ ಅವ್ರೆಲ್ಲರೂ ಎದಕ್ ಬಿಡ್ತಾರೆ?
ಮುಖ ಮಾಡಿ ಹೇಳಿ.
ಹ್ಞೂ ಸರ್, ಅದು ಎಲ್ಲರೂ ಇದ್ರ ಬಗ್ಗೆ ಯಾಕೆ ವಿಚಾರ ಮಾಡ್ಬೇಕಾಗ್ಯದ, ಅಲ್ಲಿ ಏನ್ ನಡೆದದ ಕೇಂದ್ರ ಸರ್ಕಾರದೊಳಗ, ಮೋದಿಯವ್ರ ವಿಚಾರ ಏನದ. ಮೋದಿಯವರಪ್ಪ ಅಂತಂದ್ರೆ ಈಗ ನಾವು ಪ್ರಧಾನ ಮಂತ್ರಿ ಅಂತ ಅನ್ನಂಗಿಲ್ಲ. ನಮ್ಮ ಪ್ರಧಾನಮಂತ್ರಿ ಅವ್ರ ನಾ ಅನ್ನೋದೇ ಇಲ್ಲ. ನಮ್ಮ ದೇಶದ ಒಳಿತನ್ನ ಬಯಸುವವರು ಒಬ್ರು ಏನ್ ಮಾಡ್ಲಕತ್ತಾರ, ಉನ್ನತ ಹುದ್ದೆಯಲ್ಲಿ ಇದ್ದವ್ರು ಏನ್ ಮಾಡ್ಲಕತ್ತಾರಪ್ಪ ಅಂತಂದ್ರೆ ರೈತರಿಗಾಗಿ ಬಹಳಷ್ಟು ಪ್ರಯೋಗಗಳನ್ನು ಮಾಡ್ಲಕತ್ತಾರ ಮೋದಿಯವರು.
ಮೋದಿಯವರು.
ತಾವು ಅಷ್ಟೇ ಮಾಡೋದಲ್ಲದೆ ತಮ್ಮ ಸಹ ಎಲ್ಲ ಏನು ಒಂದು ಕುಟುಂಬ ಇದ್ದಂಗ ಅದ, ಮಿನಿಸ್ಟರ್ಗಳಾಯ್ತು, ಗವರ್ನರ್ಗಳಾಯ್ತು, ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಬೇಡ ಬೇಕು ಅನ್ನೋರ್ನೆಲ್ಲರೂ ಒಂದು ಗೂಡಿಸಿ ಅವ್ರನ್ನೆಲ್ಲರನ್ನೂ ಸಮಕ್ಷಮದೊಳಗೆ ಇಟ್ಕೊಂಡು ಇದು ಸತ್ಯವಾದ ಒಂದು ಕೃಷಿ ಅನ್ನುವಂಥದ್ದು ತೋರಿಸಿಕೊಡ್ಲಕ್ಕ ಬಹಳಷ್ಟು ಪ್ರಯೋಗಗಳನ್ನು ಮಾಡ್ಲಕತ್ತಾರ ಮತ್ತು ಅದ್ರ ಬಗ್ಗೆ ಬಹಳ ಚಟುವಟಿಕೆಗಳು ನಡೆದಾವ.
ಸರಿ.
ಇದು ನಮ್ಮ ಕರ್ನಾಟಕದ ಎಲ್ಲ ಇದನ್ನ ನಮ್ಮ ಕನ್ನೂರ್ ಸರ್ ಬಹಳ ಒಳ್ಳೆಯ ಕೆಲಸ ಮಾಡ್ಯಾರ. ಇದು ನಾವೇನು ಕರೆಸಿ ಹಿಂಗೆ ಮಾಡಿ ಸರ ಹಿಂಗೆ ಹೇಳ್ರಿ ಅಂತ ಹೇಳ್ತಿದ್ದಿಲ್ಲ, ಅದೇನು ಆತಿದ್ದಿಲ್ಲ. ಅವ್ರು ಒಳ್ಳೆಯವರು, ರೈತರ ಬಗ್ಗೆ ಬಹಳ ಕಾಳಜಿ ಇದ್ದವರು. ಅದಕ್ಕಾಗಿ ಅವ್ರು ಇದೊಂದು ವ್ಯವಸ್ಥೆ ಮಾಡಿದ್ದಕ್ಕೆ ನಾ ಅದ್ರಲ್ಲಿ ಏನು ನೋಡಿ ಬಂದೀನಿ ಅನ್ನೋದು ನಾ ಒಂದು ತುಸ್ತುಸರಿ ಯಾಕಾಗಲಕ್ಕ ನಿಮ್ಗೆ ಹೇಳ ಬಯಸ್ತೀನಿ. ಅದು
ನೋಡ್ರಿ, ಸರ್ ನಾನು ವರ್ಣನೆ ಮಾಡಿದ್ರು, ನಾನು ವರ್ಣಾತೀತ ಮನುಷ್ಯ ಅಲ್ಲೇ ಅಲ್ಲ.
ಇಲ್ಲ.
ಕೆಲವೊಬ್ಬರು ಇಂಥ ಸಾಧನೆಗಳೇ ಮಾಡ್ಯಾರ. ಈಗ ರಾಜಶೇಖರ್ ನಿಂಬರಗಿ ಸಾಹೇಬ್ರದೇ ನನಗೆ ತಿಂಗಳದಾಗ ಒಂದು 8-10 ಫೋನ್ ಬರ್ತಾವೆ ನನಗೆ. ಸರ್, ನೀವು ರಾಜಶೇಖರ್ ನಿಂಬರಗಿ ಅವ್ರದ್ದು ಏನು ಲಾಗ್ ಮಾಡಿರಲ್ಲ, ನಮಗೆ ದಾರಿ ದೀಪ ಆಗ್ಯದ್ರಿ ಸರ್ ಅಂತ ಹೇಳ್ತಾರೆ. ಒಬ್ಬ 10 ಮಂದಿ ರೈತರಿಗೆ ದಾರಿ ದೀಪ ಆಗ್ಯದ ಇಲ್ಲಿ ಕರ್ನಾಟಕದೊಳಗೆ ಅಂದ್ರೆ ನನ್ನ ಈ ಪ್ರಯತ್ನ ಸಾರ್ಥಕ ಆಯ್ತು ನನಗೆ. ಇನ್ನೂ ಆದರೂ ತಮಗೆ ಹೇಳ್ತೇನೆ, ತಮ್ಮಲ್ಲಿ ಯಾರಾದರೂ ಇಂಥ ರೈತರಿದ್ದರೆ, ಯಾವುದೇ ಸಾಧಕ ರೈತರಿದ್ದರೆ ನೀವು ನಮಗೆ ತಿಳಿಸ್ರಿ. ನಾನು ಎಲ್ಲ ನಂಬರ್ ಗಿಂಬರ್ ಹಾಕಿರ್ತೀನಿ, ಸಾಹೇಬ್ರ ನಂಬರ್ ಹಾಕಿರ್ತೀನಿ. ನೀವು ನನಗೆ ಬೇಡ, ಸಾಹೇಬ್ರಿಗೆ ತಿಳಿಸ್ರಿ. ಯಾಕಂದರೆ ನಮಗೇನೂ ಇಲ್ಲಂದ್ರೂ ಒಂದು 10 ಮಂದಿ ಒಳ್ಳೆಯ ನೈಸರ್ಗಿಕ ಕೃಷಿಕರನ್ನು ಪರಿಚಯ ಮಾಡಿಕೊಟ್ಟ ಶ್ರೇಯಸ್ಸು ಅವ್ರಿಗೆ ಹೋಗ್ತದೆ. ನಾನು ಯೂಟ್ಯೂಬ್ದಾಗ ಒಂದು 10 ನೈಸರ್ಗಿಕ ಕೃಷಿಕರದ ಹೆಚ್ಚವ ಅಂದ್ರೆ ಅವ್ರಿಗೆ ಇವರೇ ಕಾರಣ. ಯಾಕಂದ್ರೆ ಇವ್ರದ್ದು ನಮ್ಮದು ಅಭಿಮತ ಒಂದೇ ಅದ. ನಮ್ಮದೇನು ರೈತರಿಂದ ರೈತರು, ರೈತರಿಂದ ರೈತರಿಗಾಗಿ ಇವು ಬೆಳೀತಾ ಇರಬೇಕು. ನಾ ಸಿದ್ದಪ್ಪ ಪೂಜಾರಿ ಸಾಹೇಬ್ರು ಮಾಡಿನ ರೈತರಿಂದ ರೈತರಿಗಾಗಿ ಅನ್ನೋ ಭಾವನಾ ಬೆಳಿಬೇಕು.
ಹೌದ್ರಿ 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 ಹೌದ್ರಿ.
ಇವರಿಂದ ಎರಡೇ ಪಾಯಿಂಟ್ ಒಬ್ಬ ರೈತ ಕಲಿತು ಬಿಟ್ಟರೆ ನನ್ನ ಜೀವನ ಸಾರ್ಥಕ, ನಾ ಇದು ಮಾಡೋದು ಸಾರ್ಥಕ. ನಾವು ಯಾರ ಹತ್ತಿರ ಬಂದರೂ ಯಾರ ಕಡೆಯಿಂದ ಒಂದು ಪೈಸಾ ತಗೊಳ್ಳಲ್ಲ. ನೀವು ನಮಗೆ ನಾಷ್ಟಾ ಕೂಡ ಮಾಡಿಸ್ಬೇಡ್ರಿ, ನಮಗೇನೂ ಮಾಡಿಸ್ಬೇಡ್ರಿ.
ಮಾಡಿಸ್ಬೇಡ್ರಿ ಅಂತ ಹೇಳ್ಯಾರ್ರಿ ಅವ್ರು, ಎಲ್ಲರಿಗೆ ಹೇಳ್ಯಾರಿ.
ನೀವು ನಮ್ಮ ಖರ್ಚಿನೊಳಗೆ ನಮ್ಮ ಜೀಪ್ನೊಳಗೆ ಬಂದು ನಾವು ಮಾಡಿ ಹೋಗ್ತೀವಿ. ನಮಗೇನು ರೈತ ಸಮುದಾಯ ಈಗ ಸಾಹೇಬರಿಗೆ ಕೋಟ್ಯಾಧೀಶ ಪ್ರಶಸ್ತಿ ಬಂತು. ನಿಮ್ಮನ್ನು ಕರಿಬೇಕು ಗೌರ್ಮೆಂಟ್, ನೀವು ಸಾಧಿಸಿರಿ ನಿಮ್ಗೆ ಕೊಡ್ತೇವೆ ಬರೀ ಪ್ರಶಸ್ತಿ ಅಂತ ಕರಿಬೇಕು. ನಾ ಅದನ್ನು
ಕರೀಲೆತ್ ಮಾಡಬಾರ್ದ್ರಿ ಸರ, ನಾವು ಮಾಡುವಂಗ್ ಮಾಡ್ಬೇಕು, ಭಕ್ತಿಯಿಂದ ಮಾಡ್ಬೇಕು. ಸಿದ್ದೇಶ್ವರಪ್ಪ ಅವ್ರು ಹೇಳ್ದಂಗ ನಾವು ಮಾಡ್ದೇವಪ್ಪ ಅಂದ್ರೆ ಹ್ಞೂ ರೀ ಹ್ಞೂ ರೀ ಹ್ಞೂ
ಇಲ್ಲ, ನನ್ನ ಉದ್ದೇಶ ರೀ, ನನ್ನ ಉದ್ದೇಶ ಏನಪ್ಪಾ ಅಂದ್ರೆ ಪ್ರತಿ ರೈತನು ಪ್ರಶಸ್ತಿ ತಗೋಬೇಕು, ಪ್ರತಿ ರೈತನು ಶ್ರಮ ಮಾಡಬೇಕು.
ತಗೋಬೇಕ್ರಿ, ಮಾಡ್ಬೇಕ್ರಿ.
ಈಗ ಸಾಹೇಬ್ರದೇ ಶ್ರಮ ಹೇಳ್ತೇನೆ ನಾನು, ನಿಂಬರಗಿ ಸಾಹೇಬ್ರದು. ನಾ ಮುಂಜಾನೆ 7ಕ್ಕೆ ಫೋನ್ ಮಾಡಿರ್ತೀನಿ, 8ಕ್ಕೆ ಫೋನ್ ಮಾಡಿ ಎತ್ತಲ್ಲ ಅವ್ರ ಫೋನ್ ಇಲ್ಲಿ ಮನ್ಯಾಗ ಇಟ್ಟು ಹೋಗ್ಬಿಟ್ಟಿರ್ತಾರೆ 6 ಗಂಟೆಗೆ. ಮತ್ತು ಮಧ್ಯಾಹ್ನ ಕೂಟನು ಅಮ್ಮವ್ರು ಅಲ್ಲೇ ಒಯ್ತಾರೆ, ಮತ್ತು ಸಾಯಂಕಾಲ ಮನೆಗೆ ಬರ್ತಾರೆ. ಆ ಸಾಯಂಕಾಲ ಬಂದ ಮೇಲೆ ಅಲ್ಲಿಂದ ಮಿಸ್ ಕಾಲ್ ಯಾವ ಬಂದವು ನೋಡಿ ಫೋನ್ ನನಗೂ ಹಚ್ಚಾರ ಫೋನ್, ಹಿಂದ್ಗಡೆ ಮಿಸ್ ಕಾಲ್ ನೋಡಿ ಹಚ್ಚಾರ ನನಗೆ. ಅದಕ್ಕೆ ದಯಮಾಡಿ ಇಂಥ ಯೋಗಿಗಳು, ರೈತ ಯೋಗಿ ಅಂತೀನಿ ಇವ್ರಿಗೆ ನಾನು. ಇವ್ರು.